ಚಾರ್ವಿ, ಕಪ್ಪಲಿಗೆ ಮೇಲೆ ವ್ಯಂಜನಾಕ್ಷರಗಳಿಗೆ ಸ್ವರಚಿಹ್ನೆಗಳನ್ನು ಸೇರಿಸೋದನ್ನು ಬರೆದಿದ್ದೀನಿ. ನಾವು ಇದುವರೆಗೂ ತಲಕಟ್ಟು, ಇಳೆ, ಗುಡ್ಸು, ಗುಡ್ಸಿನ ದೀರ್ಘ ಹಾಕೋದು ನಾವು ಕೇಳಿ ನೋಡ್ದು. ಇವತ್ತು ಕೊಂಬು ಕೊಂಬು ಹಾಕೋದು ಇವತ್ತು. ಅದಕ್ಕಾಗಿ ನಾನು ಎರಡು ಪದಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ, ರುಜು ಮತ್ತು ಗುರು. ಅದರಲ್ಲಿರ್ತಕ್ಕಂಥ ಅಕ್ಷರಗಳಿಗೆ ನೀನು ಸ್ವರಚಿಹ್ನೆ ಹಾಕಬೇಕು. ಈಗ ಆ ಬೋರ್ಡ್ ಕಪ್ಪಲಿಗೆ ಮೇಲೆ ಇರೋದನ್ನು ಓದಿ ಹೇಳಪ್ಪ.
ಕಕಿಲಕ ಗಕ್ಕ ಮುಗ್ಗು ನಾಗುಸುನಿ ತ ಕಾಗುಣಿತ ಪು ಕೊಂಬು ರಕಮುರು ಜಕಮುಜು ರುಜು. ರು ಪ್ಲಸ್ ಕೊಂಬು ಈಕ್ವಲ್ಸ್ ರಕಮುರು. ಜ ಪ್ಲಸ್ ಕೊಂಬು ಈಕ್ವಲ್ಸ್ ಜಕಮುಜು ಗಕಮುಗ್ಗು ರಕಮುರು ಗುರು. ಗ ಪ್ಲಸ್ ಕೊಂಬು ಈಕ್ವಲ್ಸ್ ಗಕಮುಗ್ಗು. ರ್ ಪ್ಲಸ್ ಕೊಂಬು ಈಕ್ವಲ್ಸ್ ರಕಮುರು. ಕೆ ಎಂ ಚಕ್ಲಚ ಹೊಸಕಚಬಿ ಕ ಕೆ ಎಂ ಚಾರ್ವಿಕ್.
ವೆರಿ ಗುಡ್, ತುಂಬ ಚೆನ್ನಾಗಿ ಹೇಳಿದೆ. ವ್ಯಂಜನಾಕ್ಷರಗಳಿಗೆ ಸ್ವಂತ ಉಚ್ಚಾರಣೆ ಇಲ್ಲ, ಅವಕ್ಕೆ ಸ್ವರಚಿಹ್ನೆಗಳು ಸೇರಿಸಿದಾಗ ಪೂರ್ಣ ಉಚ್ಚಾರಣೆ ಬರುತ್ತೆ ಅದಕ್ಕೆ. ಆಗ ಅದು ಓದೋದಕ್ಕೆ, ಬರೆಯೋದಕ್ಕೆ ಎಲ್ಲದಕ್ಕೂ ಸುಲಲಿತವಾಗುತ್ತೆ. ಅದಕ್ಕೋಸ್ಕರ ಇದನ್ನು ಕಾಗುಣಿತದಲ್ಲಿ ಸೇರಿಸಿದ್ದಾರೆ. ಇದನ್ನು ನೀನು ಭಾಳ ಚೆನ್ನಾಗಿ ತಿಳ್ಕೊಂಡು ಹೇಳಿದೀಯ. ನಿನಗೆ ಅನಂತ ಧನ್ಯವಾದಗಳು, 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 ಧನ್ಯವಾದಗಳು. ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ಧನ್ಯವಾದಗಳು ಹೇಳಪ್ಪ.
ಧನ್ಯವಾದಗಳು, ಹೋಗಿ ಬರುತ್ತೇನೆ.
ಹೋಯ್ ಬಾರಪ್ಪ, ದೇವರು ಒಳ್ಳೇದು ಮಾಡಲಿ.